ಪತ್ರಕರ್ತರೇ, ಪವಿತ್ರವಾದಂತಹ ಪತ್ರಿಕೋದ್ಯಮವನ್ನ ಉಳಿಸಿ. ಬಿಗ್ ತ್ರೀ ಬಿಗ್ ಇಂಪ್ಯಾಕ್ಟ್ ನ ಖ್ಯಾತಿಯ ಭರವಸೆಯ ಪತ್ರಕರ್ತ ಜಯಪ್ರಕಾಶ್ ಶೆಟ್ಟಿ ಅವರು ಅವರು ಅನ್ಯಾಯದ ಬಗ್ಗೆ ಬಿಗ್ ತ್ರೀ ಕಾರ್ಯಕ್ರಮಗಳಲ್ಲಿ ನಡೆಸ್ಕೊಂಡು ಬರ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಸಮಯದಲ್ಲಿದ್ರು, ಸುವರ್ಣದಲ್ಲಿದ್ರು, ಅಲ್ಲಿ ಸಹ ಬಿಗ್ ತ್ರೀ ಬಿಗ್ ತ್ರೀ ಮಾಡ್ಕೊಂತ ಬಂದ್ರು. ಈಗ ರಿಪಬ್ಲಿಕ್ ಕನ್ನಡದಲ್ಲೂ ಬಂದಿದ್ದಾರೆ, ಇಲ್ಲಿ ಬಿಗ್ ಇಂಪ್ಯಾಕ್ಟ್ ಅಂತ ಮಾಡ್ತಾ ಇದ್ದಾರೆ. ಅನ್ಯಾಯದ ವಿರುದ್ಧ ಮಾತಾಡ್ತಾರೆ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಾರೆ, ಅಲ್ಲಿ ಸ್ಪಾಟ್ ಅಲ್ಲಿ ಮಾತಾಡ್ತಾರೆ ನಿರಂತರವಾಗಿ. ಸಮಯ ನ್ಯೂಸ್ ಏನು ಒಂಬತ್ತು ವರ್ಷಗಳ ಹಿಂದೆ ಅವರಿದ್ರು, ಅವತ್ತಿಂದ ನಾವು ನೋಡ್ಕೊಂತಾ ಬರ್ತಾ ಇದ್ದೀವಿ, ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆದ್ರೆ ತನ್ನದೇ ಕರಾವಳಿಯ ಭಾಗದಲ್ಲಿ ಕನ್ನಡ ತನ್ನದೇ ಕರಾವಳಿಯ ಭಾಗದಲ್ಲಿ ಆಗ್ತಾ ಇರುವಂತಹ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ, ಹೆಣ್ಣು ಮಕ್ಕಳ ಮೇಲೆ ನಡೆದಂತಹ ಅತ್ಯಾಚಾರಗಳು, ಹೆಣ್ಣು ಮಕ್ಕಳ ಮೇಲೆ ನಡೆದಂತಹ ಹತ್ಯೆಗಳು, ಇದರ ಬಗ್ಗೆ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಯಾಕೆ ಎತ್ತುತ್ತಾ ಇಲ್ಲ? ನಮ್ಮೆಲ್ಲರಿಗಿಂತ ಚೆನ್ನಾಗಿ ಜಯಪ್ರಕಾಶ್ ಶೆಟ್ಟಿ ಅವರಿಗೆ ಅಲ್ಲಿನ ಅಲ್ಲಿನ ಏನು ನಡೀತಾ ಇರುವಂತಹ ಅನ್ಯಾಯಗಳ ಬಗ್ಗೆ ಗೊತ್ತಿದೆ. ಯಾಕೆ ಬಾಯಿ ತೆಗಿತಾ ಇಲ್ಲ? ಯಾಕೆ ಸ್ಟೋರಿ ಮಾಡ್ತಾ ಇಲ್ಲ? ನಿರಂತರವಾಗಿ ಹನ್ನೆರಡು ವರ್ಷಗಳಿಂದ ಹೋರಾಟ ನಡೀತಾ ಇದೆ, ಯಾತಕ್ಕೋಸ್ಕರ ಮಾಡ್ತಾ ಇಲ್ಲ? ಅವರದೇ ಕರಾವಳಿಯ ಭಾಗದಲ್ಲಿ ನಡೀತಾ ಇರುವಂತದ್ದು ನಿರಂತರ ಹೋರಾಟಗಳು. ನಿನ್ನೆ ಅದೇ ಪ್ರಕರಣದಲ್ಲಿ ಕೋರ್ಟ್ನಿಂದ ಒಂದು ನೋಟಿಸ್ ಜಾರಿ ಆಗಿದೆ, ಸಿಬಿಐಗೆ ನೋಟಿಸ್ ಜಾರಿ ಆಗಿದೆ, ಮುಖ್ಯ ಕಾರ್ಯದರ್ಶಿಗೆ ನೋಟಿಸ್ ಜಾರಿ ಆಗಿದೆ, ಎಸ್ ಪಿಗಳಿಗೆ, ಐ ಜಿಗಳಿಗೆ ಎಲ್ಲರಿಗೂ ನೋಟಿಸ್ ಜಾರಿ ಆಗಿದೆ. ಇಲ್ಲಿವರೆಗೂ ಹೋರಾಟಗಾರರು ತಗೊಂಡು ಬಂದಿದ್ದಾರೆ, ಇಲ್ಲಿಯವರೆಗೂ ಹೋರಾಟಗಾರರು ತಗೊಂಡು ಬರ್ತಾ ಬಂದಿದ್ದಾರೆ. ಇದನ್ನ ಇಲ್ಲಿ ಸತ್ಯ ಯಾವುದು ಅಸತ್ಯ ಯಾವುದು ಅಂತೇಳಿ ಕೊನೆ ಪಕ್ಷ ಅದನ್ನ ಕಂಪೇರ್ ಮಾಡಬೇಕು, ಸತ್ಯ ಹೊರಗಡೆ ತೆಗಿಬೇಕು, ಇದನ್ನ ಸುದ್ದಿ ಮಾಡಬೇಕು. ಅಪ್ರಾಪ್ತ ಬಾಲಕಿಯರು ಸ್ವಾಮಿ, ಅಪ್ರಾಪ್ತ ಬಾಲಕಿಯರು ವೇದವಲ್ಲಿ ಎಂಬ ಶಿಕ್ಷಕಿಯನ್ನು ಅಮಾನುಷವಾಗಿ ಅಮಾನುಷವಾಗಿ ಮನುಷ್ಯರು ಮಾಡದೇ ಇರುವಂತಹ ಕೃತ್ಯವನ್ನ ಮಾಡಿ ಸುಟ್ಟು ಹಾಕಿದ್ರಲ್ಲ, ಅವರ ಪತಿ ವೈದ್ಯರು, ಅವರ ಪತಿ ವೇದಿಕೆಗಳ ಮೇಲೆ ಹೇಳ್ತಾ ಇದ್ದಾರೆ ಈ ಕಾಮಾಂಧರು ಮಾಡಿರುವಂತಹ ಕೆಲಸಗಳ ಬಗ್ಗೆ. ಅಪ್ರಾಪ್ತ ಬಾಲಕಿ ಪದ್ಮಲತಾ ಅವರನ್ನ ನದಿಯ ತೀರದಲ್ಲಿ ಬಿಸಾಕಿ ಹೋಗಿದ್ರು. ಕುಮಾರಿ ಸೌಜನ್ಯ, ಅದರ ಬಗ್ಗೆ ಇವತ್ತು ಎಲ್ಲೆಡೆ ಸೌಜನ್ಯರ ಪರವಾಗಿ ನ್ಯಾಯ ಸಿಗಬೇಕು ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಿಮಗೆ ಗೊತ್ತಾಗ್ತಾ ಇಲ್ವಾ? ಆನೆ ಮಾಹುತ ಐವತ್ತು ವರ್ಷದ ವೃದ್ಧೆಯನ್ನ ಅತ್ಯಾಚಾರ ಮಾಡಿ ಕೊಂದಿದ್ದಾರೆ ಅಂತೇಳಿ ದಾಖಲೆಗಳು ಹೇಳ್ತಾ ಇದೆ. ಇದ್ರ ಬಗ್ಗೆ ಜಯಪ್ರಕಾಶ್ ಶೆಟ್ಟರ್ ಗೊತ್ತಾಗ್ತಾ ಇಲ್ವಾ? ಇದ್ರ ಬಗ್ಗೆ ಗೊತ್ತಾಗ್ತಾ ಇಲ್ವಾ? ಆನೆ ಮಾವುತ ವೃದ್ಧರನ್ನ ಕೊಂದಾಕಿದಾರಲ್ಲ, ಇದ್ರ ಬಗ್ಗೆ ಗೊತ್ತಾಗ್ತಾ ಇಲ್ವಾ?
ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತ ತಕ್ಷಣನೇ ಸುದ್ದಿ ಮಾಡ್ತೀರಿ. ಜ್ಞಾನ ದೇಗುಲದಲ್ಲಿ ಹೆಣ್ಣು ಮಕ್ಕಳ ಏನ್ ಬೆಳ್ತಂಗಡಿ ತಾಲೂಕಿನ ಶಾಲೆಯಲ್ಲಿ ಅಪ್ರಾಪ್ತ ಬಾಲಕಿಯನ್ನ ಐದು ತಿಂಗಳ ಗರ್ಭಿಣಿ ಮಾಡಿದ್ರಲ್ಲ, ಇದ್ರ ಬಗ್ಗೆ ನಿಮ್ಗೆ ಗೊತ್ತಾಗ್ಲಿಲ್ವಾ? ತೀರಾ ಒಂದು ವಾರದ ಹಿಂದೆ ಒಂದು ಹೆಣ್ಣು ಮಗಳನ್ನ ಒಬ್ಬ ಪಿ ಒಬ್ಬ ಡ್ರಾಯಿಂಗ್ ಮಾಸ್ಟರು ಅವನ ಕಾಲ ಅವನ ವಿಚಾರದಿಂದ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ ಶಾಲೆಯಲ್ಲಿ, ಅದ್ರ ಬಗ್ಗೆ ನಿಮ್ಗೆ ಗೊತ್ತಾಗ್ಲಿಲ್ಲ, ಅದ್ರ ಬಗ್ಗೆ ಸುದ್ದಿ ಆಗ್ತಾ ಇಲ್ವಾ? ಯಾತಕ್ಕೆ ಸತ್ಯ ಗೊತ್ತಿದ್ರು ಮನಸ್ಸಿನಲ್ಲಿ ಇಟ್ಕೊಂಡು ಯಾತಕ್ಕೋಸ್ಕರವಾಗಿ ಇದನ್ನ ಬಚ್ಚಿಡುವಂತಹ ಕೆಲಸ ಮಾಡ್ತಾ ಇದ್ದೀರಿ? ಪತ್ರಕರ್ತರು ಅಂತಂದ್ರೆ ಅವ್ರಿಗೆ ಜವಾಬ್ದಾರಿ ಇರುತ್ತೆ. ನಾವು ಯಾ ಹೇಗೆ ಬೇಕಾದ್ರೂ ಜೀವನ ಮಾಡ್ಬೋದು, ನಾವು ಕೂಲಿ ಮಾಡಿ ಜೀವನ ಹೇಳ್ಬೋದು, ಗಾಡಿ ಹೇಳ್ದು ಜೀವನ ಮಾಡ್ಬೋದು, ಚಪ್ಪಲಿ ಹೊಡೆದು ಜೀವನ ಮಾಡ್ಬೋದು, ಯಾವ ರೀತಿ ಬೇಕಾದ್ರೂ ಜೀವನ ಮಾಡ್ಬೋದು. ಆದರೆ ಪತ್ರಕರ್ತರಿಗೆ ಒಂದು ಜವಾಬ್ದಾರಿ ಇದೆ. ಜನರ ಧ್ವನಿಯಾಗಿ ಧ್ವನಿ ಧ್ವನಿ ಎತ್ತುತ್ತಾರೆ ಇವರು, ಜನರಿಗೋಸ್ಕರ ಇರ್ತಾರೆ ಅಂತೇಳಿ ಎಲ್ಲ ನಂಬಿಕೊಂಡಿರುವಂತಹ ಸಂವಿಧಾನದಲ್ಲಿ ನಿಮಗೆ ಕೊಟ್ಟಿರುವಂತಹ ಏನು ಜವಾಬ್ದಾರಿ ಮತ್ತು ಸ್ವತಂತ್ರವನ್ನ ನೀವು ಬಳಸ್ಕೊಳ್ತಾ ಇದ್ದೀರಾ? ನೀವು ಬಳಸ್ಕೊಳ್ತಾ ಇದ್ದೀರಾ? ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರಕ್ಕೆ ನೀವು ನ್ಯಾಯ ಒದಗಿಸ್ತಾ ಇದ್ದೀರಾ? ಒಂದು ಸಾರಿ ಯೋಚನೆ ಮಾಡಿ. ನಾನು ಜಯಪ್ರಕಾಶ್ ಶೆಟ್ಟಿ ಒಬ್ಬರಿಗೆ ಹೇಳ್ತಾ ಇಲ್ಲ, ಇದು ಎಲ್ಲಾ ಪತ್ರಕರ್ತರಿಗೂ ಇನ್ಕ್ಲೂಡಿಂಗ್ ನನ್ನನ್ನು ಸೇರಿ ಎಲ್ಲಾ ಪತ್ರಕರ್ತರಿಗೆ ಅವರ ಜವಾಬ್ದಾರಿಗಳ ಕರ್ತವ್ಯಗಳನ್ನ ನಿರ್ವಹಿಸ್ತಾ ಇದ್ದೀರಾ ಅಂತೇಳಿ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಂಡು ನೋಡಿ, ನಾವು ದ್ರೋಹ ಮಾಡ್ತಾ ಇದ್ದೀವಿ. ನಾವು ನಮ್ಮ ನಮ್ಮ ಏನು ಪತ್ರಕರ್ತರು ಅಂತ ಹೇಳ್ಕೊಂಡು ನಾವೇನ್ ಕೆಲಸ ನಾವು ಜವಾಬ್ದಾರಿ ತಗೊಂಡಿದ್ರಲ್ಲಿ ನಮಗೆ ನಮ್ಮ ವೃತ್ತಿಯಲ್ಲಿ ದ್ರೋಹ ಮಾಡ್ತಾ ಇದ್ದೀವಿ ಅಂತ ನಮಗೆ ಅನ್ನಿಸ್ತತ್ತೆ. ಮಾತಾಡಿ, ಅನ್ಯಾಯದ ವಿರುದ್ಧ ಮಾತಾಡಿ. ಯಾರನ್ನೋ ಉಳಿಸೋದಕ್ಕೆ, ಯಾರ ಮುಂದೆನೋ ಯಾರನ್ನೋ ಕಾಪಾಡೋದಕ್ಕೆ, ಅವ್ರೇನ್ ತಿಳ್ಕೊಂಡ್ಬಿಡ್ತಾರೋ ಇವ್ರೇನ್ ತಿಳ್ಕೊಂಡ್ಬಿಡ್ತಾರೋ ಅಂತೇಳಿ ಮಾಡ್ಕೊಂಡು ಹೋಗಿರೋದಕ್ಕೆ ಇವತ್ತು ಶಿವಮೂರ್ತಿ ಎಂಬ ಕಾವಿದಾರಿಗಳು ಹಸ ಹೆಣ್ಣು ಎಳೆ ಹೆಣ್ಣು ಮಕ್ಕಳನ್ನ ಎಳೆ ಹೆಣ್ಣು ಮಕ್ಕಳನ್ನು ತಿಂದು ಮುಗಿಸಿದ್ದು ಇವತ್ತು ಕೋರ್ಟ್ನಲ್ಲಿದೆ. ಇವತ್ತು ಕೋರ್ಟ್ನಲ್ಲಿದೆ. ಚಿತ್ರದುರ್ಗದ ಒಳಗಡೆ ಪ್ರವೇಶವಿಲ್ಲ ಅಂತೇಳಿ ಕೋರ್ಟ್ ಆದೇಶ ಮಾಡಿದೆ. ಇವೆಲ್ಲ ಕಣ್ಣು ಮುಂದೆ ಇರುವಂತಹ ಸತ್ಯಗಳು, ನಗ್ನ ಸತ್ಯಗಳು. ಎಷ್ಟೋ ಪ್ರಕರಣಗಳು ಎಷ್ಟೋ ಪ್ರಕರಣಗಳು ಈ ಇದೇ ರೀತಿಯಾಗಿ ಮುಚ್ಚಿ ಹೋಗಿ ಧ್ವನಿ ಇಲ್ಲದಂತೆ ಆಗಿ ಮುಚ್ಚಿ ಹೋಗಿರುವಂತಹ ಪ್ರಕರಣಗಳು ನಾವು ಏನು ಬಹಳಷ್ಟು ಕರ್ನಾಟಕದಲ್ಲಿ ನಾವು ನೋಡಿದ್ದೀವಿ. ಆದ್ರೆ ಈ ಹೋರಾಟ ಆ ರೀತಿ ಆಗ್ತಾ ಇಲ್ಲ. ಹನ್ನೆರಡು ವರ್ಷಗಳಿಂದ ನಡೀತಾ ಇರುವಂತಹ ಹೋರಾಟ ಇವತ್ತು ಅತಿ ಅಂತಿಮ ಹಂತಕ್ಕೆ ತಲುಪುವಂತಹ ಎಲ್ಲಾ ಸಾಧ್ಯತೆಗಳಿದ್ರೂ ಸಹ ಜಯಪ್ರಕಾಶ್ ಹೆಗ್ಡೆ ಜಯಪ್ರಕಾಶ್ ಶೆಟ್ರು ಇದರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ. ಯಾಕೆ ಧ್ವನಿ ಎತ್ತಲೇಬೇಕು? ಇದು ನಿಮ್ಮ ಕರ್ತವ್ಯ. ನಿಮ್ಮ ಭಾಗದಲ್ಲಿ ನಡೆದಿರುವಂತಹ ಅಸಂಖ್ಯಾತ ಅಸಹಜ ಸಾವುಗಳು, ಆರು ವರ್ಷದಿಂದ ಅರವತ್ತು ವರ್ಷದ ವೃದ್ಧೆಯವರೆಗೂ ಬಿಡದಂತಹ ಈ ಸೈಕೋ ಗ್ಯಾಂಗಿನ ಯಾರು ಅಂತೇಳಿ ನಿಮ್ಮ ಬಿಗ್ ತ್ರೀ ಇಂಪ್ಯಾಕ್ಟ್ ಮಾಡಿಸಿ. ನಿಮ್ಮ ಬಿಗ್ ತ್ರೀ ಬಿಗ್ ಇಂಪ್ಯಾಕ್ಟ್ ಅಲ್ಲಿ ಇದೊಂದು ಕಾರ್ಯಕ್ರಮ ಮಾಡಿ. ಯಾವನು ಗೋಲ್ಡನ್ ಅವರ್ನಲ್ಲಿ ಯಾರು ಸಾಕ್ಷಿಗಳನ್ನ ನಾಶ ಮಾಡಿದ್ರಲ್ಲ, ಯೋಗೀಶ್ ಕುಮಾರ್, ತನಿಖಾಧಿಕಾರಿ ಯೋಗೀಶ್ ಕುಮಾರ್, ಒಂದಲ್ಲ ಎರಡು, ಒಂದು ಆನೆ ಮಾಹುತನ ಕೇಸ್ನಲ್ಲಿ, ಯಮುನರ ಕೇಸ್ನಲ್ಲಿ, ಸೌಜನ್ಯರ ಕೇಸ್ನಲ್ಲಿ ಒಬ್ಬನೇ ತನಿಖಾಧಿಕಾರಿ ಬೆಳ್ತಂಗಡಿ ಪೊಲೀಸಿನ ತನಿಖಾಧಿಕಾರಿ ಆಗಿದ್ದವನು ಎಲ್ಲಾ ಸಾಕ್ಷಿಗಳನ್ನ ನಾಶ ಮಾಡದ್ನಲ್ಲ, ಇದರ ಬಗ್ಗೆ ಮಾತಾಡಿ. ಯಾರು ವೈದ್ಯಾಧಿಕಾರಿ ಇದ್ನಲ್ಲ ಅವನ ಬಗ್ಗೆ ಮಾತಾಡಿ. ಇದು ಬಿಗ್ ತ್ರೀ ಬಿಗ್ ಇಂಪ್ಯಾಕ್ಟ್ ನಲ್ಲಿ ಮಾತನಾಡಬೇಕಾಗಿರುವಂತಹ ವಿಷಯ ಇದು. ಇದು ನ್ಯಾಯ ಕೊಡಿಸ್ಬೇಕಾಗಿರುವಂತಹ ವಿಷಯ ಇದು. ಜಯಪ್ರಕಾಶ್ ಶೆಟ್ರೆ, ಇದು ನಿಮ್ಮ ಕರ್ತವ್ಯ, ನೀವು ಮಾಡಲೇಬೇಕು. ಇದು ನಿಮ್ಮ ಮೇಲೆ ನಾವಿಟ್ಟಿರುವಂತಹ ಭರವಸೆ, ಪತ್ರಕರ್ತರ ಮೇಲೆ ಇಟ್ಟಿರುವಂತಹ ನಂಬಿಕೆ. ಇಷ್ಟು ಪತ್ರಕರ್ತರು ತನ್ನ ತಮ್ಮ ಮೌಲ್ಯಗಳನ್ನ, ತಮ್ಮ ನೈತಿಕತೆಯನ್ನ ಮರೆತು ಇವತ್ತು ಪತ್ರಿಕೋದ್ಯಮದಲ್ಲಿ ತಮ್ಮ ವೃತ್ತಿಗೆ ಅವಮಾನ ಮಾಡ್ಕೊಳ್ತಾ ಇದ್ರೆ, ತಮ್ಮ ವೃತ್ತಿಗೆ ದ್ರೋಹ ಮಾಡ್ಕೊಳ್ತಾ ಇದ್ರು ಸಹ ನಿಮ್ಮಂತಹ ಭರವಸೆಯ ಪತ್ರಕರ್ತರು, ಪತ್ರಕರ್ತರ ಮೇಲೆ ಇರುವಂತಹ ನಂಬಿಕೆಯಿಂದ ಇನ್ನೂ ಸಹ ನ್ಯಾಯಕ್ಕೋಸ್ಕರವಾಗಿ ಕಾಯ್ತಾ ಇದ್ದೇವೆ. ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತುತ್ತೀರಿ ಅಂತ ಕಾಯ್ತಾ ಇದ್ದೀವಿ. ರಾಜಕೀಯ ಪಕ್ಷಗಳಿಗೆ ವೋಟ್ ಬ್ಯಾಂಕ್ಗಳಾಗಿ ವೋಟ್ ಬ್ಯಾಂಕ್ಗಳನ್ನಾಗಿ ತಯಾರು ಮಾಡೋದಕ್ಕೆ ಪತ್ರಕರ್ತರಿಲ್ಲ. ಜನರ ಧ್ವನಿಯಾಗೋದಕ್ಕೆ ಪತ್ರಕರ್ತರಿರುವುದು. ಭ್ರಷ್ಟ ಕಾರ್ಯಾಂಗ ವ್ಯವಸ್ಥೆ, ಭ್ರಷ್ಟ ಶಾಸಕಾಂಗ ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತೋದಕ್ಕೆ ಪತ್ರಕರ್ತರಿರುವುದು. ದಯಮಾಡಿ ಅರ್ಥ ಮಾಡ್ಕೊಳ್ತೀರಾ ಅನ್ಕೊಂತೇನೆ. ಪತ್ರಕ ಪತ್ರಿಕೋದ್ಯಮ ಇವತ್ತು ಯಾರು ಆ ಉದ್ಯಮಿಯರು ಉದ್ಯಮಿಗಳ ಕೈನಲ್ಲಿ ಸಿಗಾಕೊಂಡು ಒದ್ದಾಡ್ತಾ ಇದೆ, ರಾಜಕಾರಣಿಗಳ ಕೈನಲ್ಲಿ ಸಿಕ್ಕು ನಲುಗುತ್ತಾ ಇದೆ. ಅದನ್ನ ಕಾಪಾಡೋದಕ್ಕೆ ಬಿಗ್ ತ್ರೀ ಇಂಪ್ಯಾಕ್ಟ್ ಅಂತ ಏನ್ ಮಾಡಿದ್ರಲ್ಲ, ಬಿಗ್ ತ್ರೀ ಒಂದು ಕಡೆ ಬಿಗ್ ಇಂಪ್ಯಾಕ್ಟ್ ಅಂತ ಮಾಡಿದ್ರಲ್ಲ, ಇದರಲ್ಲೂ ಸಹ ಇದರಲ್ಲೂ ಸಹ ಇಂತಹ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಬೇಕು. ಮುಖ್ಯವಾಗಿ ಕರಾವಳಿಯ ಭಾಗದಲ್ಲಿ ನಡೀತಾ ಇರುವಂತಹ ಈ ದೌರ್ಜನ್ಯಗಳ ಬಗ್ಗೆ ಧ್ವನಿ ಎತ್ತಿ, ಬಿಗ್ ಇಂಪ್ಯಾಕ್ಟ್ ನಲ್ಲಿ ಧ್ವನಿ ಎತ್ತಿ. ನಿಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೆ, ನಿಮ್ಮ ಮೇಲೆ ನಂಬಿಕೆ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನ ಮಾತನಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.